ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಸೋಮವಾರದ ದಿನದ ವ್ಲಾಗು. ತಾವರೆಕೆರೆಗೆ ಹೋಗ್ತಾಯಿದ್ವು. ನಾಮಕರಣ ಇತ್ತು. ನಮ್ಮ ನಮ್ಮ ಅಣ್ಣನ ಮಗಳು ಪಾಪುದು ಒಂದು ವರ್ಷಕ್ಕೆ ಇಟ್ಕೊಂಡಿದ್ರು ನಾಮಕರಣನ. ಹಾಗಾಗಿ ಹೊರಟ್ವಿ ನಾವು, ಗಾಡೀಲೇ ಹೊರಟ್ವಿ. ನನ್ನ ತಮ್ಮ, ನಾನು, ನಮ್ಮ ಅಕ್ಕನೂ. ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಅಲ್ಲೇ ಹನ್ನೆರಡು ಗಂಟೆ ಆಗಿತ್ತು. ಅಲ್ಲೆಲ್ಲ ಪಾಪುನ ತೊಟ್ಲಿಗೆ ಹಾಕಿ ಶಾಸ್ತ್ರ ಎಲ್ಲ ಅಲ್ಲೇ ಮುಗ್ ಮುಗ್ದೋಗಿತ್ತು ನಾವು ಹೋಗೋಷ್ಟೊತ್ತಿಗೆ. ನಾವು ಹೋಗಿದ್ದು ಅಲ್ಲೇ ಹನ್ನೆರಡು ಗಂಟೆ ಆಗಿತ್ತಲ್ವ, ಹಾಗಾಗಿ ನಾನೇನು ಜಾಸ್ತಿ ವೀಡಿಯೋ ಮಾಡಿಲ್ಲ. ಅವ್ನು ನನ್ನ ತಮ್ಮನ ಮಗ ಊದ್ಕೊಂಡು ಕುಂತಿದ್ದ, ಚಾಕಿ ಬೇಕು ಅಂತಂದೇಳಿ. ಆಯ್ ಮಾಡೋ ಅಂದರು ಆಯ್ ಮಾಡ್ತಿರ್ಲಿಲ್ಲ. ಊಟ ಎಲ್ಲ ಮಾಡಿ ಕೂತಿದ್ವು. ಊಟ ತುಂಬಾ ಚೆನ್ನಾಗಿತ್ತು. ಪಾಪು ಹೆಸರು ಯಶ್ವಿಕ್ ಅಂತ. ಊಟ ತುಂಬಾ ಚೆನ್ನಾಗಿತ್ತು. ಇನ್ನು ಬರೋರೆಲ್ಲ ಬರ್ತಾಯಿದ್ರು. ಫೋಟೋ ಎಲ್ಲ ತೆಗೆಸ್ಕೊಳೋರೆಲ್ಲ ತೆಗೆಸ್ಕೊತಾಯಿದ್ರು. ಊಟಕ್ಕೆಲ್ಲ ಅಲ್ಲೇ ಕೊಟ್ಟಿದ್ದರು. ಅದು ಮಂಗಳವಾರ ಬುಧವಾರ ಜಾತ್ರೆಯೂ ಸಹ ಇತ್ತು ತಾವರೆಕೆರೆಯಲ್ಲಿ. ಹಾಗಾಗಿ ಇವರು ಮನೆ ಹತ್ರನೇ ಸಿಂಪಲಾಗಿ ಮಾಡಿದರು. ಲಾಸ್ಟಿಗೆ ಅವರೆಲ್ಲ ಊಟ ಮಾಡ್ತಿದ್ರು, ಅವರಪ್ಪ, ಅಮ್ಮ, ತಮ್ಮ ಮತ್ತು ಫೋಟೋಗ್ರಾಫರೆಲ್ಲ. ನಾವು ಅದೆಲ್ಲ ಮುಗಿಸ್ಕೊಂಡು ಹೊರಟ್ವಿ. ಹೊರಟು ನಮ್ಮೂರಿಗೆ ಬಂದ್ವಿ. ನಮ್ಮೂರಲ್ಲಿ ನಮ್ಮ ಅಕ್ಕರ ಮನೆಗೆ ಕರ್ಬೇವಿನ ಸೊಪ್ಪಿನ ಗಿಡ ಹಾಕೋರೆ, ಚೆನ್ನಾಗಿತ್ತು ಎಳೆ ಸೊಪ್ಪು. ಹಾಗಾಗಿ ನಾವು ಕಿತ್ಕೊಂಡು ಅಲ್ಲಿಂದ ಹೊರಟ್ವಿ ಚೇಳೂರಿಗೆ. ಇದು ನಮ್ಮೂರ ದೇವಸ್ಥಾನ, ನಮ್ಮೂರ ಎಕ್ಲುಕಟ್ಟೆ ಆಂಜನೇಯ ಸ್ವಾಮಿ ದೇವಸ್ಥಾನ. ಮುಂದಿನ ತಿಂಗಳು ಮಾರ್ಚಿ ಶಿವರಾತ್ರಿ ಆದ ಒಂಬತ್ತು ದಿನಕ್ಕೆ ಜಾತ್ರೆಯೂ ಸಹ ನಡೆಯುತ್ತೆ. ಒಂದೇ ದಿನ ನಡೆದ್ರು ಚೆನ್ನಾಗಿ ಮಾಡ್ತಾರೆ ಜಾತ್ರೆನ. ಮನೆಗೆ ಬಂದು ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಎಲ್ಲ ತಂದಿದ್ದೆ. ಅದನ್ನೆಲ್ಲ ಬಿಡಿಸಿಟ್ಟು, ಅವರೆಕಾಯಿ ಸಹ ಬಿಡಿಸಿಟ್ಟು, ಎಳೆಕಾಳನ್ನೆಲ್ಲ ಸಪ್ಪೆಸರು ಮಾಡೋಣ ಅಂತ ಹಾಕ್ಕೊಳ್ತಾ ಇದ್ದೀನಿ. ಎರಡು ಬದನೆಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸ್ರುಗಾಯಿ, ಟೊಮೊಟೊನ ಕೂಗ್ಸಿಟ್ಕೊಂಡಿದ್ದೀನಿ. ಈ ಕಡೆ ತಣ್ಣಗಾದ್ಮೇಲೆ ಸ್ವಲ್ಪ ಕಾಳು, ಈ ಥರ ಕಾಳೆಲ್ಲ ವಿಷಲ್ ಹಾಕ್ಸಿದ್ನಲ್ವ, ಹಾಗಾಗಿ ಚೆನ್ನಾಗಿ ಬೆಂದಿತ್ತು. ಟೊಮೊಟೊ ಮತ್ತು ಬದನೆಕಾಯಿ ಎಲ್ಲ ಒಂದು ಬೇರೆ ಬಟ್ಲಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾರ್ಕೊಂಡ್ಮೇಲೆ ಕೈ ಕೈಲಿ ಚೆನ್ನಾಗಿ ಕಿವುಚ್ಕೊಳ್ತಾ ಇದ್ದೀನಿ. ನಾನೇನು ಇಲ್ಲಿ ರುಬ್ತಾ ಇಲ್ಲ. ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು, ಬದನೆಕಾಯಿ ಸಹ ಹಾಕ್ಕೊಂಡು, ಸ್ವಲ್ಪ ಕಾಳು, ಕೊತ್ತಂಬರಿ, ಸ್ವಲ್ಪ ಬೆಳ್ಳುಳ್ಳಿನೂ ಸಹ ಹಾಕ್ಕೊಂಡು ಜಜ್ಜಿ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡಿದ್ದೀನಿ. ಟೊಮೊಟೊ ಏನು ಅಷ್ಟು ಹುಳಿ ಇರಲಿಲ್ಲ, ಹಾಗಾಗಿ ಇಲ್ಲಿ ನಾಳೆ ಉಸ್ಲಿ ಮಾಡೋಣ ಅಂತಂದೇಳಿ ಎಳೆಕಾಳನ್ನು ಸಹ ಎತ್ತಿಟ್ಟಿದ್ದೆ. ಬೆಳ್ಳುಳ್ಳಿ ಎಲ್ಲ ಸುಲಿದಿಟ್ಟಿದ್ದೆ. ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಂಚೂರು ಕೊತ್ತಂಬರಿ ಹಾಕ್ಕೊಂಡು ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಕಿವುಚ್ಕೊಂಡು ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿನೂ ಕಿವುಚ್ಕೊಂಡಿದ್ದೆ ಕಿವುಚ್ಕೊಂಡಿದ್ದೆ ಸಹ ಮಾಡಿ ಮಾಡ್ಕೊಂಡೆ. ಮೊಸರು ಮಾತ್ರ ಚೆನ್ನಾಗಿ ಬಂದಿತ್ತು.
ಫ್ರೆಶ್ ಆಗಿದ್ದರೆ ಕಾಳು ಸೊಪ್ಪೆಸರು ಚೆನ್ನಾಗಿರುತ್ತೆ. ಹಾಗಾಗಿ ಅವತ್ತೇ ತಂದಿದ್ನಲ್ವ, ಹಾಗಾಗಿ ಅವತ್ತೇ ಮಾಡ್ಕೊಂಡೆ. ಇವತ್ತಿನ ವಿಡಿಯೋ ಇದಾಯಿತು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಪೂರ್ತಿ ನೋಡಿ.